ನಮಸ್ಕಾರ. ಪಾಕ್ ವಿರುದ್ಧದ ಪಂದ್ಯಕ್ಕೂ ಮುನ್ನವೇ ಭಾರತಕ್ಕೆ ಧಮಕಿ ಹಾಕಿದ ಪಾಕ್ ಆಟಗಾರರು, ನೀಡಿದರು ಸ್ಫೋಟಕ ಹೇಳಿಕೆ. Abhishek Sharma ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಹಾಗಾಗಿ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ team india ದ ಅಭಿಮಾನಿಗಳಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 2026ರ T20 ವಿಶ್ವಕಪ್ನ ಮೋಸ್ಟ್ ಹೈ ವೋಲ್ಟೇಜ್ ಪಂದ್ಯ ಅಂತ ಬಿಂಬಿತವಾಗಿರುವ ಭಾರತ ಹಾಗೂ ಪಾಕ್ ನಡುವಿನ ಪಂದ್ಯಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಇದೇ ಫೆಬ್ರವರಿ 15ರಂದು ಅಂದ್ರೆ ನಾಳೆ ಭಾನುವಾರ ಕೊಲಂಬೋದ ಆರ್ ಪ್ರೇಮದಾಸ ಸ್ಟೇಡಿಯಂನಲ್ಲಿ ಉಭಯ ತಂಡಗಳು ಕಾದಾಟ ನಡೆಸಲಿವೆ. ಭಾರತ ಹಾಗೂ ಪಾಕ್ ನಡುವಿನ ಪಂದ್ಯ ಕೇವಲ ಒಂದು ಮ್ಯಾಚ್ ಆಗಿರಲ್ಲ, ಬದಲಾಗಿ ಅನೇಕ ಅಭಿಮಾನಿಗಳ ಎಮೋಷನ್ ಆಗಿರುತ್ತೆ. ಮೈದಾನದಲ್ಲಿ ಆಟಗಾರರ ಸ್ಲೆಡ್ಜಿಂಗ್, ಮೈದಾನದ ಹೊರಗೂ ನಡೆಯುವ ಸಾಕಷ್ಟು ವಿವಾದಗಳಿಗೂ ಕೂಡ ಈ ಪಂದ್ಯ ಸಾಕ್ಷಿಯಾಗಲಿದೆ. ಟೂರ್ನಿ ಆರಂಭಕ್ಕೂ ಮುನ್ನವೇ ಬಾಯ್ಕಾಟ್ ಅಂತ ಬೊಗಳುತ್ತಿದ್ದ ಪಾಕ್ ಪಡೆ ಇದೀಗ ಬಾಲ ಮುದುಡಿಕೊಂಡು ಮತ್ತೆ ಭಾರತ ವಿರುದ್ಧ ಆಡಲು ಶರಣಾಗಿದೆ. ಉಭಯ ತಂಡಗಳು ಟೂರ್ನಿಯಲ್ಲಿ ಈಗಾಗಲೇ ಎರಡೆರಡು ಪಂದ್ಯಗಳನ್ನ ಆಡಿವೆ ಮತ್ತು ಎರಡು ತಂಡಗಳು ಎರಡರಲ್ಲಿಯೂ ಭರ್ಜರಿ ಗೆಲುವು ದಾಖಲಿಸಿವೆ. ಹೀಗಾಗಿ ಸದ್ಯ ಎರಡು ಟೀಮ್ಗಳು ಕೂಡ ಅನ್ಬೀಟನ್ ಆಗಿ ಆಡ್ತಾ ಇವೆ. ಆದಾಗ್ಯೂ ಇದೀಗ ಭಾನುವಾರ ಯಾರು ತಮ್ಮ ಅಜೇಯ ಓಟವನ್ನ ಮುಂದುವರಿಸಲಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರ ಸಿಗಲಿದೆ ಮತ್ತು ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಸೂಪರ್ 8ರ ಹಂತಕ್ಕೆ ಅಧಿಕೃತವಾಗಿ ಲಗ್ಗೆ ಇಡಲಿದೆ. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದಾಗಿ ಪಾಕ್ ವಿರುದ್ಧದ ಪಂದ್ಯ ತುಂಬಾ ಮಹತ್ವವನ್ನ ಪಡೆದುಕೊಂಡಿದೆ. ಈ ಮಧ್ಯೆ ಪಾಕ್ ಆಟಗಾರರು team india ಗೆ ವಾರ್ನಿಂಗ್ ಮಾಡಿದ್ದಾರೆ. ಮೊದಲನೇದಾಗಿ ಮಾತನಾಡಿದ Babar Azam ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ T20 ಕ್ರಿಕೆಟ್ನ ಬೆಸ್ಟ್ ತಂಡವೇ ಆಗಿರಬಹುದು. ಆದಾಗ್ಯೂ ನಮ್ಮ ತಂಡ ಈ ಹಂತದಲ್ಲಿ ನೀಡುತ್ತಿರುವ ಪ್ರದರ್ಶನ ಎಂತಹದ್ದೇ ತಂಡವನ್ನ ಕೂಡ ಸೋಲಿಸಬಲ್ಲದು. ನಮ್ಮಲ್ಲಿ ಟಾಪ್ ಕ್ಲಾಸ್ ಸ್ಪಿನ್ ಬೌಲರ್ಗಳಿದ್ದಾರೆ. ಇವರ ಎದುರು team india ದ ಬ್ಯಾಟಿಂಗ್ ಲೈನಪ್ ಮಂಡಿ ಊರಲಿದೆ ಎಂದು Babar Azam ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಭಾರತ ಈ ಪಂದ್ಯಕ್ಕಾಗಿ ಯಾವುದೇ ರಣನೀತಿಯೊಂದಿಗೆ ಕಣಕ್ಕಿಳಿದರೂ ಕೂಡ ನಾವು ಅವರ ಗೇಮ್ ಪ್ಲಾನ್ಗಳನ್ನ ಮುರಿದು ಅವರಿಗೆ ಸೋಲಿನ ರುಚಿ ತೋರಿಸಲಿದ್ದೇವೆ ಎಂದು ತಿಳಿಸಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಪಾಕ್ ನಾಯಕ Salman Ali agha ಈ ರೀತಿಯಾಗಿ ಹೇಳಿದ್ದಾರೆ. ಭಾರತ ವಿರುದ್ಧದ ಈ ಕ್ರೂಷಿಯಲ್ ಪಂದ್ಯಕ್ಕೆ ನಾನು ತುಂಬಾ ಎಕ್ಸೈಟಿಂಗ್ ನಿಂದ ಕಾಯುತ್ತಿದ್ದೇನೆ. ಮತ್ತು Abhishek Sharma ನ ಪವರ್ ಹಿಟ್ಟಿಂಗ್ ಕುರಿತು ಮಾತನಾಡಿದ ಅವರು, ಭಾರತೀಯ ಆಟಗಾರರು ಬಳಸುವ ಬ್ಯಾಟ್ಗಳು ನಮಗೆ ಸಿಗುವ ಅತ್ಯುತ್ತಮ ಬ್ಯಾಟ್ಗಳಿಗಿಂತಲೂ ಎಷ್ಟೋ ಪಟ್ಟು ಉತ್ತಮವಾಗಿದೆ. ಅವುಗಳಿಗೆ ರಬ್ಬರ್ನ ಪದರವೊಂದನ್ನ ಅಳವಡಿಸಿದಂತೆ ಭಾಸವಾಗುತ್ತದೆ. ಅದು ಹೇಗೆ ಸಾಧ್ಯ ಎಂದು ನನಗೂ ಊಹಿಸಲು ಆಗುತ್ತಿಲ್ಲ. ಈ ಬ್ಯಾಟ್ಗಳನ್ನ ಬೇರೆಯವರು ಖರೀದಿಸಲು ಕೂಡ ಸಾಧ್ಯವಿಲ್ಲ. ಇದು ಎಲ್ಲ ಆಟಗಾರರಿಗೂ ತಿಳಿದ ವಿಚಾರವೇ ಆಗಿದೆ ಎಂದು ಹೇಳುವ ಮೂಲಕ ಸ್ಫೋಟಕ ಸ್ಟೇಟ್ಮೆಂಟ್ ಪಾಕ್ ಕ್ಯಾಪ್ಟನ್ ನೀಡಿದ್ದಾನೆ. ಇನ್ನು ನಂತರ ಮಾತನಾಡಿದ Shadab Khan ರವರು, team india ದ ಬ್ಯಾಟ್ಸ್ಮನ್ಗಳು ಸ್ಪಿನ್ನರ್ಗಳ ಅಗೇನ್ಸ್ಟ್ ಸ್ಟ್ರಗಲ್ ಪಟ್ಟಿದ್ದಾರೆ. ನಮ್ಮಲ್ಲಿ ಟಾಪ್ 5 ಸ್ಪಿನ್ನರ್ಗಳಿದ್ದಾರೆ. team india ಗೆ ನೀರು ಕುಡಿಸಲು ಎದುರು ನೋಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ನೋಡಿದ್ರಲ್ಲ, ಭಾರತ ವಿರುದ್ಧದ ಹೈವೋಲ್ಟೇಜ್ ಪಂದ್ಯಕ್ಕೂ ಮುನ್ನವೇ ಪಾಕ್ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.